ಮುಖ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದೆ ಅಂತೇಳಿ. ಇದು ಕಾಲು ಮುಖ ಎಲ್ಲ ನೆಕ್ಕಿ ನೆಕ್ಕಿನೇ ಕ್ಲೀನ್ ಮಾಡ್ಕೊಳ್ಳುತ್ತೆ. ಇದು ಮರಿ ಹಾಕಿದೆ, ಎಲ್ಲಿ ಮರಿ ಹಾಕಿದೆ ಅಂತ ಗೊತ್ತಿಲ್ಲ. ಸಣ್ಣಾಗೋಯ್ತು ಪಾಪ ಮರಿ ಹಾಕಿದ್ಮೇಲೆ, ಗುಂಡು ಗುಂಡ ಇತ್ತು ನೋಡೋದಕ್ಕೆ. ಮರಿ ಹಾಕಿದ್ಮೇಲೆ ತುಂಬಾ ಸಣ್ಣ ಆಗೋಗಿದೆ ಈಗ. ಮೊದಲು ಒಳ್ಳೆ ಕಾಡ್ಬೇಕು ಥರ ಇತ್ತು, ಈಗ ನಮ್ಮ ಕೆಂಪಿ ಥರನೇ ಸಣ್ಣ ಆಗಿಬಿಟ್ಟಿದೆ ಇದು. ಏನು ಐಸ್ ಕ್ರೀಮ್ ತಿಂತ ಇದ್ದೀನಿ? ನೋಡಿ ಆ ಕಡೆ ಮುಖ ಹಾಕೊಂಡ್ಬಿಡ್ತು. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಆರುಷಿಗೆ ತುಂಬ ಜ್ವರ ಅಂತೇಳಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ. ಇವಾಗ ಹುಷಾರಾಗಿದ್ದಾಳೆ ಅವಳು. ನೋಡಿ ಎಷ್ಟು ಸಣ್ಣ ಆಗಿಬಿಟ್ಟಿದ್ದಾಳೆ. ಕೆಲವೊಬ್ರು ಕೇಳಿದ್ರಿ, ಆರುಷಿ ಈಗ ಹೇಗಿದ್ದಾಳೆ, ಹುಷಾರಾಗಿದ್ದಾಳ ಅಂತ ಕೇಳಿದ್ರಿ. ಬೇಗ ಹುಷಾರಾಗಲಿ ಆರುಷಿ ಅಂತೆಲ್ಲ ಹೇಳಿದ್ರಿ. ಆರುಷಿ ಬೇಗ ಹುಷಾರಾದ್ಲು. 3 ದಿವಸ ಅವಳಿಗೆ ತುಂಬ ಜೋರು ಜ್ವರ ಇತ್ತು. 3 ದಿವಸ ಆದಮೇಲೆ ಹುಷಾರಾದ್ಲು ಅವಳು. ಇವಾಗ ತುಂಬ ಸಣ್ಣ ಆಗಿಬಿಟ್ಟಿದ್ದಾಳೆ. ಇವಾಗ ಇಲ್ಲಿ ಬೆಕ್ಕಿಗೆ ಬಿಸ್ಕತ್ ಹಾಕ್ತಾ ಇದ್ದಾಳೆ. ಬೆಕ್ಕಿಗೆ ತುಂಬ ಹಸಿವೆ ಆಗುತ್ತೆ, ಅದಕ್ಕೆ ಈಗ ಮರಿ ಹಾಕ್ಕೊಂಡ್ಬಿಟ್ಟಿದೆ. ಅಷ್ಟಷ್ಟೊತ್ತಿಗೆ ಬಂದು ಊಟ ಕೊಡು ಅಂತೇಳಿ ಹಿಂದೆ ಓಡಾಡ್ತಿರತ್ತೆ ಮ್ಯಾವ್ ಮ್ಯಾವ್ ಅಂತ ಹೇಳ್ಬಿಟ್ಟು. ಈಗ ಬಿಸ್ಕೆಟ್ ತಿಂದು ಆಮೇಲೆ ಹಾಲು ಕುಡಿದು ಒಂದು 5 ನಿಮಿಷ ರೆಸ್ಟ್ ಮಾಡಿಬಿಟ್ಟು ಹೊರಟು ಬಿಡತ್ತೆ ಅದು. ಈಗ ಮರಿ ಇದ್ದಲ್ಲಿಗೆ ಜಾಸ್ತಿ ಹೊತ್ತಿರಲ್ಲ ಇವಾಗ, ಮರಿ ಹುಟ್ಟಿರೋದ್ರಿಂದ ಜಾಸ್ತಿ ಟೈಮ್ ಅದು ಮನೇಲಿರಲ್ಲ ಇವಾಗ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಮನೇಲೇ ಕೂತ್ಬಿಟ್ಟು ಕೆಲವೊಂದಿಷ್ಟು ಶಾಪಿಂಗ್ ಮಾಡಿದ್ವಿ. ಈಗ ಅದನ್ನೆಲ್ಲ ಓಪನ್ ಮಾಡ್ತಾ ಇದ್ದೀನಿ, ಏನೇನಿದೆ ನೋಡೋಣ ಅಂತೇಳ್ಬಿಟ್ಟು. ಒಂದು 2-3 ದಿವಸದಲ್ಲಿ ಇದಿಷ್ಟೆಲ್ಲ ಬಂದಿತ್ತು, ಹಾಗೆಯೇ ಇಟ್ಟಿದ್ದಾಗಿತ್ತು. ಇವಾಗ ನೋಡೋಣ ಏನೇನಿದೆ ಅಂತೇಳಿ ಎಲ್ಲ ತೆಗಿತಾ ಇದ್ದಿದ್ದಾಗಿದೆ. ಗಾರ್ಡನ್ ಮಾಡೋದಕ್ಕೆ ಅಂತೇಳಿ ಆವತ್ತು ಶೇಡ್ ನಟ್ ತರಿಸಿದ್ದೆ, ಅದು ಸಾಕಾಗಿಲ್ಲ. ಇನ್ನು ಮತ್ತೆ ಅದೇ ಥರ 2 ತರಿಸಿದ್ದೀನಿ. ಹಾಗೆ ಆರುಷಿ ಒಂದು ಬೋರ್ಡ್ ತರಿಸ್ಕೊಂಡಿದ್ದಾಳೆ. ಆಗಲೇ 2 ಬೋರ್ಡ್ ಇದೆ, ಆದರೆ ಇದು ವೈಟ್ ಬೋರ್ಡ್ ಮತ್ತು ಬ್ಲ್ಯಾಕ್ ಬೋರ್ಡ್ ಎರಡು, ಒಂದು ಕಡೆ ವೈಟ್ ಬೋರ್ಡ್ ಇನ್ನೊಂದು ಕಡೆ ಬ್ಲ್ಯಾಕ್ ಬೋರ್ಡ್, ಎರಡರಲ್ಲೂ ಕೂಡ ಬರಿಬೋದು, ಆ ರೀತಿ ಇದೆ ಈ ಬೋರ್ಡು.
ಬಹುಶಃ ಸಾಫ್ಟ್ ಬೋರ್ಡ್ ಆಗಿದೆ.
ನಾನು ಸಾಫ್ಟ್ ಬೋರ್ಡನ್ನು ಆರ್ಡರ್ ಮಾಡಿದ್ದೀನಿ. ಅದು ಯಾಕೆಂದ್ರೆ ನಂದು ಲೈಕ್ ಯಾವ ಯಾವ ಹೋಮ್ವರ್ಕ್ ಪೆಂಡಿಂಗ್ ಇದೆ, ಏನೆಲ್ಲ ಮಾಡಬೇಕು ಎಲ್ಲ ನೀಟಾಗಿ ಅಂಟಿಸ್ಬೋದು. ಗೋಡೆ ಮೇಲೆಲ್ಲ ಅಂಟಿಸಿದ್ರೆ ಹಾಳಾಗತ್ತೆ ಅಂತ ಸಾಫ್ಟ್ ಬೋರ್ಡ್ ತರಿಸಿದ್ದೀನಿ.
ನೀವು ವರ್ಕೆ ಆಗ್ತದೆ.
ಅದು ಎರೇಸ್ ಆರುಷ್.
ಇದಕ್ಕೆ 1500 ರುಪೀಸ್ ಕೊಟ್ಟಿದ್ದೀನಿ.
ಸಾಫ್ಟ್ ಬೋರ್ಡ್ ಆಗಿರಲಿ.
ಅದು ಹೌದು,
ಹೌದಾ?
ಎಸ್.
Very small.
ಇಷ್ಟು ಸಣ್ಣ ಗೊತ್ತು ಸಾಫ್ಟ್ ಬೋರ್ಡು.
ಸ್ಕೂಲಲ್ಲಿ ಫಸ್ಟ್ ಇಷ್ಟು ದೊಡ್ಡ ಸಾಫ್ಟ್ವೇರ್.
ಅದಕ್ಕೆ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನೋಡಿ, ಇಷ್ಟು ಪ್ಯಾಕ್ ಮಾಡಿ.
ಅಷ್ಟಲ್ಲ, ಸ್ವಲ್ಪ ದೊಡ್ಡ.
ಅದಕ್ಕೇನು ಇಲ್ಲ,
ಅದರಲ್ಲೇ ಸ್ಟಿಕ್ಕಿ ನೋಟ್ಸು ಇದೆಲ್ಲ ಬತ್ತೋಳಿ ಪಾಪ.
ಅದಕ್ಕೆ ಇಷ್ಟೆಲ್ಲ ರೆಡಿ ಮಾಡಿ ಹೋಗಿ ಸಾಫ್ಟ್
ಹಾಂ, ಅದೇ ಫೈನಲಿ ಬಂತು. ಇವತ್ತೆಲ್ಲ ನನ್ನ ಟೈಮ್ ಟೇಬಲ್ ಎಲ್ಲ ಮಾಡಿ ಹಾಕಿಟ್ಟು. ಹಾಂ, ಅದೇ ಅದೇ ಬರೀ ಇಷ್ಟೇ ಕೊಟ್ಟಿದ್ವಲ್ಲ ಸ್ಟಿಕ್ಕಿ ನೋಟ್ಸ್, ಜಾಸ್ತಿ ಹೊತ್ತು ಅಂದ್ಕೊಂಡೆ. ಪಿನ್ಸು ಕೊಟ್ಟಿದ್ದು ಒಂದು ಸ್ವಲ್ಪ.
ಹಾಕಿದೆ.
ಹ್ಞೂ,
ನಿಮಗೆಲ್ಲ ಪೇಪರೆಲ್ಲ ಸ್ಟಿಕ್
ಅದೇ ಅದರಲ್ಲಿತ್ತು.
ಬೋರ್ಡಿಗೆ ಅಂತೂ ಇದಾಗಿದ್ದಂಗೆ ಈಗ ಹಾಕ್ತಿಲ್ಲ. ಇದೊಂಥರ ಚೆನ್ನಾಗಿರುತ್ತೆ, ನಿಮಗೂ ಎಲ್ಲರಿಗೂ ಇಷ್ಟನೇ ಇದು. ಚಟ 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 ಸೌಂಡ್ ಮಾಡೋದಂದ್ರೆ ನನಗೆ ತುಂಬ ಇಷ್ಟ.
ಹಾಂ, ನನಗೂ ರಾಶಿ ಇಷ್ಟ ಅದು.
ಅದು ಸಿಕ್ಕಿದ್ರೆ ನಾನು ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಸೌಂಡ್ ಮಾಡ್ತಾ ಕೂತ್ಕೊಂಡಿರ್ತೀನಿ, ಏನು ಟೈಮ್ ಪಾಸ್ ಆರಾಮಾದಾಗ.
ಇದೆಂತ ಬರ್ಕೊಂಡಿದ್ದಲ್ಲಿ
ಬಟ್ ಅದು ಹಾಗೆ ಮ್ಯಾಪ್ ಟೈಪ್ ಡಿಸೈನ್ ಅದು.
ಮ್ಯಾಪ್ ಇದು.
ಹಿಂದ್ಗಡೆ ಬೈಯಲ್ಲ
ಅಲ್ಲ, ಬರೆಯೋದಲ್ಲ, ಅದ್ರ ಮೇಲೆ ಅಂಟಿಸೋದು ಈ ಥರ ಇದೆ.
ಅನ್ಸದು.
ಇದು ಸ್ಕೂಲಿಗೆ ಹೋಗೋ ಮಕ್ಕಳಿಗೆ, ಆಫೀಸಿಗೆ ಎಲ್ಲ ಹೆಲ್ಪ್ ಆಗುತ್ತೆ. ಇದು
ಇದ್ರಲ್ಲ
ಸೌಂಡ್ ಬರ್ತದೆ,
ಸ್ಟ್ರೆಸ್ ರಿಲೀಫ್.
ಒಂಥರ ಚೆನ್ನಾಗಿರ್ತದೆ.
ಸೌಂಡೇ ಗೊತ್ತಾಗಿಲ್ಲ.
ಖಾಲಿ ಕೂತ್ಕೊಂಡಾಗಿದೆ ಚಟ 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 ಅಂತ ಕೂತ್ಕೊಂಡಿರೋದು.
ಆದರೂ ಇಷ್ಟೇ ಸಣ್ಣದಾಕು, ನಾನು ಸ್ವಲ್ಪ ಏನಾದ್ರು ದೊಡ್ಡದು ಬರ್ತದೆ.
ಎಂಥದ್ದು ಗೊತ್ತಿಲ್ಲ ಇದು. ಇದು ಅಪ್ಪ ತರಿಸೋದಾಗಿ ಅಷ್ಟೇ. ಇದು ಏನು ಅಂತ ನೋಡುವ, ಇದೇನು ಅಂತ ಮಾತ್ರ ಗೊತ್ತಿಲ್ಲ. ಅದೆಲ್ಲ ಆದರೆ ಏನು ಅಂತ ಗೊತ್ತಿತ್ತು. ಇದು ಮಾತ್ರ ಓಪನ್ ಮಾಡಿದ್ಮೇಲೆ ಗೊತ್ತಾಗಬೇಕು.
ಅದು
ಅದು ಖುಷಿ. ಇದು ಆರ್ಡ್ರ್ ಮಾಡುವ ಅಂತ ಹೇಳ್ತಾ ಇದ್ವು ಅಲ್ಲಿ ರೋಸ್ಮೆರಿ ವಾಟ್ರು ಮಾಮಾರ್ತ್ ಅವ್ರದ್ದು.
ಹಾಂ, ಕಡೆಯಲ್ಲಿ ಓಕೆ.
ಇದೇನೋ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗತ್ತೆ ಅಂತ ಹೇಳ್ತಾ ಇದ್ರು.
ಇದು
ಹಾಗೆ ಹಾಕಿದವರು ಕೂಡ ಕೆಲವೊಬ್ರು ನನಗೆ ಪರಿಚಯದವರೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ನಾವು ಕೂಡ ಟ್ರೈ ಮಾಡಿ ನೋಡೋಣ ಅಂತ ತರಿಸಿದ್ದೀವಿ, ನೋಡಬೇಕು.
ರೋಸ್ಮೆರಿ ಹೇರ್ ಆಯಿಲ್ ಅದು.
ಹಾಂ, ಅದೊಂಥರ ಚೆನ್ನಾಗಿದೆ ಅಂತೆ. ಕೆಲವೊಬ್ರು ಬಳಸೋರು, ಯೋಗಕ್ಕೆ ಬರೋರು ಹೇಳ್ತಾ ಇದ್ರು, ತುಂಬ ಚೆನ್ನಾಗಿದೆ, ಬಳಸಿದ ಮೇಲೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು. ಕೂದಲೆಲ್ಲ ಬರ್ತಾ ಇದೆ ಮುಂದ್ಗಡೆ ಎಲ್ಲ ಚಿಕ್ಕ ಚಿಕ್ಕದು ಅಂತೇಳಿ ನೋಡಬೇಕು. ಇದು ಕ್ಯಾಸ್ಟ್ರಾಲ್ ಆಯಿಲ್.
ಹಾಂ, ಕ್ಯಾಸ್ಟ್ರೋಲ್ ಆಯಿಲ್ ತುಂಬ ಒಳ್ಳೆಯದು.
ಇದು ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಪ್ರತಿ ಭಾನುವಾರ ದಿವಸ ತಲೆಗೆ ಹಾಕ್ಕೊಳ್ಳೋದಿದು.
ಹ್ಞೂ,
ಇದನ್ನ ಮತ್ತೆ ಇದರ ಜೊತೆಗೆ ಈರುಳ್ಳಿ ಈರುಳ್ಳಿ ರಸ ಅಥವಾ ಅಲೋವೆರಾ,
ಫೆನುಗ್ರೀಕು ಮತ್ತು
ಸಿ ವಿಟಮಿನ್ ಇದು ಸಿ.
ಹಾಂ, ಆಮೇಲೆ ಲೆಮನ್ನು ಮೊಸರು ಎಲ್ಲ ಹಾಕಿ.
ಇಲ್ಲ ಒಂದೊಂದು ಸರಿ ದಾಸವಾಳ ಎಲೆ ಮದ್ರದ್ದೆಲ್ಲ ರಸ ಸರಿ ಅರಿಶಿನ ಒಂದು ನಿಮಿಷ, ದಾಸವಾಳ ಎಲೆದು ಅಥವಾ ದಾಸವಾಳ ಹೂವು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್, ಇಲ್ಲ ನೆಲ್ಲಿಕಾಯಿ ರಸ ಎಲ್ಲ ತೆಗೆದು ಅದರ ಜೊತೆಗೆ ಇದನ್ನ ಮಿಕ್ಸ್ ಮಾಡಿ ಲೆಮನ್ ಜ್ಯೂಸು ಎಲ್ಲ ಥರ ಎಲ್ಲ ಎಕ್ಸ್ಪೆರಿಮೆಂಟ್ ನಡೀತಾ ಇರುತ್ತೆ ಕೂದಲಿಗೋಸ್ಕರ. ಅದು ನೋಡಿ ಚಿಕ್ಕ ಚಿಕ್ಕ ಕೂದಲುಗಳು ತುಂಬ ಹುಟ್ಕೊಳ್ತಾ ಇದೆ ಮಾತ್ರ, ಹೇಳ್ತೀನಿ ಅಂತಲ್ಲ. ಅದೆಲ್ಲ ಮಾಡಿದ್ಮೇಲೆ ಪುಟ್ಟ ಪುಟ್ಟ ಕೂದಲು ತುಂಬಾ ಬರ್ತಾ ಇದೆ. ಇಲ್ಲಾಂದರೆ ಮೊದಲು ಈ ಥರ ಕೂದಲುಗಳು ಜಾಸ್ತಿ ಬರ್ತಾನೆ ಇರಲಿಲ್ಲ. ಇಲ್ಲಿ ಫುಲ್ ಇದಾಗ್ಬಿಟ್ಟಿತ್ತು, ಸೈಡ್ ಖಾಲಿ ಆಗ್ತಾ ಇತ್ತು.
ಬಾಲ್ಡ್ ಸ್ಪಾಟ್ಸ್
ಅದಕ್ಕೆ ತುಂಬ ಹೆದರ್ಬಿಟ್ಟಿದ್ದೆ. ಜೆಂಟ್ಸಿಗಾದರೆ ಕೂದಲು ಹೋದ್ರೂ ಪರವಾಗಿಲ್ಲ, ಲೇಡೀಸಿಗೆಲ್ಲ ತಲೆ ಬೋಳಾದರೆ ಚೆನ್ನಾಗಿರಲ್ಲ ನೋಡೋಕ್ಕೆ. ಮತ್ತು ನಮ್ಮ ಹೆರಿಡಿಟಿ ಕೂಡ ಹಾಗೆ ಇದೆ. ಅಜ್ಜ ಇವು ಎಲ್ಲ ಕೂದಲು ಸ್ವಲ್ಪ ಕಡಿಮೆನೇ ಇತ್ತು. ಹಾಗೆ ಅಮ್ಮನ ಕಡೆಯಿಂದ ಅಮ್ಮನ ದೊಡ್ಡಮ್ಮನಿಗೆಲ್ಲ ಕೂದಲು ಕಡಿಮೆನೇ ಇತ್ತು ತುಂಬ. ಅವರಿಗೆ ಎಲ್ಲ ಒಂದೊಂದು ಕೂದಲು ಆ ಥರ ಎಲ್ಲ ಕೊನೆ ಕೊನೆಗೆಲ್ಲ ಏಜ್ ಆದಮೇಲೆ ಇತ್ತು. ಅದೆಲ್ಲ ನೋಡಿ ನನಗೂ ಹಾಗೆ ಆಗ್ಬಿಟ್ರೆ ಅಂತ ಬೇಜಾರಾಗಿ ಒಂಥರ ತುಂಬ ಹತ್ರ ಮಾಡಿದೆ.
ಇಲ್ಲ ಅಮ್ಮ ಹೆದರ್ಕೊಬಿಟ್ಟಿತ್ತು.
ಕೂದಲು ಕೂಡ ಚೆನ್ನಾಗಿ ಬರ್ತಾ ಇದೆ ಇವಾಗ, ಒಂದು ರೀತಿ ಖುಷಿನೇ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ಕೂದಲು ನೋಡಿ ತುಂಬಾ ಹುಟ್ಕೊಂಡಿದೆ ಮುಂದ್ಗಡೆ ಮಾತ್ರ, ಹೇಳ್ತೀನಿ ಅಂತಲ್ಲ.
ಇದು ಈ ಕ್ಯಾಸ್ಟ್ರೋಲ್ ಆಯಿಲ್ ನೋಡ್ಬೋದು, ಅಮೆಝಾನಲ್ಲೇ ತರಿಸಿದ್ದು. ಆರ್ಶಿದು ಇದಕ್ಕೆ 800 ರುಪೀಸು. ಕೊನೆಗೆ ಒಂದು ಹೇರ್ ಆಯಿಲಿಗೆ 187 ರುಪೀಸು, ಇನ್ನೊಂದಕ್ಕೆ 240 ರುಪೀಸು. ಅದು ನನ್ನ ಸಾಫ್ಟ್ ಬೋರ್ಡ್ ಇದು.
ನೋಡಿ ನಮ್ಮ ಸ್ಟುಡಿಯೋ ಹೇಗಿದೆ ಅಂತ. ಆ ಕಡೆ ಕಚ್ಚತ್ತೆ ಮತ್ತೆ ಇಲ್ಲಿ ಗಿಡ
ಸ್ವಲ್ಪ ಜಾಗ ಚೇಂಜ್ ಇರಲಿ ಅಂತ ಮಾಡಿದ್ದೀನಿ.
ಓಪನ್ ಆಗಿದೆ.
ಹಾಗಲ್ಲ ರಿಷಿ,
ಟೇಪ್ ಅಂತ ಕೂಡ
ಹೇಳುತ್ತೆ ಈ ಕಡೆ ಓಪನ್ ಮಾಡಿ ಕಟ್ ಮಾಡಿದ್ದೆ ನಾನು. ಇಲ್ಲಿ ಇಲ್ಲಿ ಇಷ್ಟೇ ಇದ್ರ ತೆಗಿ. ಅದು ಬಿಡಿಸ್ಕೊಟ್ರೆ ಅದು ಅಷ್ಟೇ, ಅದನ್ನ ಹೊರಗಡೆ ತೆಗಿ.
ಏನು ಕಟ್ ಮಾಡಿದ್ದೆ ಅಷ್ಟೇ.
ಅಷ್ಟೇ ಸಿಂಪಲ್ ತೆಗಿಯೋದು.
ತೆಗಿಬೇಕಾಗ
ತೆಗಿತೇವೆ ಈ ಕಡೆ ಕಡೆ
ಸಿಂಪಲ್ ಸಿಂಪಲ್ ಆಗಿಂದ ಇದ್ದ ಹೋದ ತಿರುಗಿಸ್ತಿದ್ದವು.
ಪಜಲ್
ನೋಡಿ ಎಷ್ಟೇ
ಅಲ್ಲಿಗೆ
ಹಾಂ, ಇಷ್ಟೇ.
ಸಿಂಪಲ್ ಸಿಂಪಲ್.
Wow.
ಇದೆಲ್ಲ ಸ್ಟ್ಯಾಂಡ್ ಮಾಡ್ಕೊಂಡು
What's this?
ಇದು ಹಿಂಗೆ ಮಾಡ್ಕೊಂಡು ಇವಾಗ ಇದೆಲ್ಲ ಕ್ಲೀನ್ ಮಾಡೋದು ಇನ್ನೊಂದು ಕೆಲಸ ಇದೆ.
ಇದಕ್ಕೆ ಡಾಲರ್ ಎಲ್ಲ ಇದೆ, ಇದಕ್ಕೆ $1 $2 ಈ ಡಾಲರ್.
ಹೊರಗಡೆ ಹೋಗದೆ ಮನೇಲೇ ಕೂತ್ಕೊಂಡು ಎಷ್ಟು ಶಾಪಿಂಗ್ ಮಾಡಿದಾಗಿದೆ ಅಂತೇಳಿ. ಎಷ್ಟೊಂದು ಶಾಪಿಂಗ್. ಆ್ಯಕ್ಚುಲಿ ಹೊರಗಡೆ ಹೋದರೆ ಬೇಕಾ ಬೇಡವ ನೋಡಾದ್ರೂ ಶಾಪಿಂಗ್ ಮಾಡ್ತೀವಿ. ಮನೇಲಿ ಕೂತ್ರೆ ಮಕ್ಕಳಿಗೆಲ್ಲ ಕಂಡಿದ್ದೆಲ್ಲ ಶಾಪಿಂಗ್ ಮಾಡಿಬಿಡ್ತಾರೆ. ಈ ರೀತಿ ಶಾಪಿಂಗ್ ಮಾಡಿದಾಗ ಟೈಮ್ ಸೇವ್ ಆಗುತ್ತೆ, ಮತ್ತು ಬೇಡ ಅನ್ಸಿದ್ರೆ ರಿಟರ್ನ್ ಮಾಡ್ಬೋದು, ಒಂಥರ ಚೆನ್ನಾಗಿರುತ್ತೆ. ಆದರೆ ಹೊರಗಡೆ ಹೋಗಿ ಶಾಪಿಂಗ್ ಮಾಡೋದಿದೆಯಲ್ಲ, ಆ ಮಜಾನೇ ಬೇರೆ. ಆದರೆ ಅಲ್ಲಿ ಹೋದಾಗ ತುಂಬ ಥರ ನೋಡ್ಬೋದು, ಅಲ್ಲಿ ಏನೇನಿದೆ ಎಲ್ಲ ನೋಡಿ ನಮ್ಗೆ ಯಾವ್ದು ಬೇಕು ಅದನ್ನ ತಗೋಬೋದು. ಹಾಗೆ ಹೊರಗಡೆ ಹೋಗೋದಕ್ಕೆ ಒಂದು ಟೈಮ್ ಆಗುತ್ತೆ. ಇಲ್ಲಾಂದರೆ ಬರೇ ಮನೆ ಒಳಗೇನೆ ಕೂತ್ ಮನೆಯಲ್ಲೇ ಈ ಥರ ಎಲ್ಲ ತರಿಸ್ಕೊಳ್ಳೋದ್ರಿಂದ ಮನೆಯಲ್ಲೇ ಕೂತ್ಕೋಬೇಕಾಗತ್ತೆ. ಎರಡರಲ್ಲೂ ಕೂಡ ಅಡ್ವಾಂಟೇಜ್ ಇದೆ. ಒಂದರಲ್ಲಿ ಒಂದು ಥರ ಒಳ್ಳೇದಾದರೆ ಇನ್ನೊಂದು ಇನ್ನೊಂದು ಎಲ್ಲೋ ಆಚೆ ಹೋಗೋದು ಎರಡು ಥರನೇ ಇದೆ.
ಹಾಗೆ ಡಿಸ್ಅಡ್ವಾಂಟೇಜ್ ಇದೆ.
ಆದರೆ ಹೊರಗಡೆ ಹೋದರೆ ಎಲ್ಲ ಫ್ಯಾಮಿಲಿ ಸೇರಿ ಹೋಗಿ ಆಚೆ ಹೋದ ತಕ್ಷಣ ಏನಾದರೂ ಒಂದು ತಿನ್ನಲೇಬೇಕು ಮಕ್ಕಳಿಗೆ. ಆಚೆ ಹೋದ್ಮೇಲೆ ಹಾಗೆ ಅಂತೂ ಬರಲ್ಲ.
ಅದು ಮ್ಯಾಂಡೇಟ್ರಿ, ಕಂಪಲ್ಸರಿ ಅದು.
ಆಚೆ ಹೋದ್ವಿ ಅಂದರೆ ಏನೋ ಒಂದು ತಿನ್ನಬೇಕು ಅನ್ನೋದು ಇದ್ದೇ ಇರ್ತದೆ. ನಿನ್ನೆ ಕೂಡ ಹೊರಗಡೆ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದೆ ಆಯಿತು. ಇವತ್ತು
ಅಲ್ಲಿ ಮಂಡಕ್ಕಿ ತಿಂದ್ವಿ ಎಲ್ಲ ವಾಪಸ್ ಬರುವಾಗ.
ಮಿರ್ಚಿ
ಮಿರ್ಚಿ ಮಿರ್ಚಿ ಮಂಡಕ್ಕಿ ತಿರ್ಗಾ ಬರೋಕೆ ಊಟ ಮಾಡ್ಕೊಂಬಂದು
ಎಲ್ಲಿ ಇಡಬೇಕು?
ಆಮೇಲೆ ಜೋಳನೂ ತಿಂದ.
ಒಂಥರ ಹೆಂಗಾಗಿರುತ್ತೆ ಅಂದರೆ ಅನ್ಲಿಮಿಟೆಡ್. ಮನೆಯಲ್ಲಿದ್ದರೆ ಇಷ್ಟೇ ತಿನ್ನೋದು ಅಂತ ಫುಡ್ ತಿಂದಿರ್ತಾರೆ.
ಹೊಟ್ಟೆ ಒಳಗೆ ಫುಲ್
ಆಚೆ ಹೋಗ್ಬಿಟ್ರೆ ಕಂಡಿದ್ದೆಲ್ಲ ಬೇಕು, ಏನು ಕಂಡ್ರು ಇದು ಬೇಕು, ಇದು ಬೇಕು, ಇದು ಬೇಕು. ಆಮೇಲೆ ಮನೆಗೆ ಬಂದಮೇಲೆ ಹೊಟ್ಟೆ ಭಾರ, ಕೂತ್ಕೊಳ್ಳೋಕ್ಕಾಗಲ್ಲ, ವಾಕ್ ಮಾಡಬೇಕು, ನಾಳೆಗೆ ಅಷ್ಟು ವೆಯ್ಟ್ ಲಾಸ್ ಮಾಡ್ಬೇಕು, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ಕೊಳ್ತಾರೆ.
ಜಾತ್ರೆ. ಹ್ಞೂ
ನಾವು ನೋಡಿ ಈಗ ವೆಯ್ಟ್ ಲಾಸ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಹೆಂಗೋ ವೆಯ್ಟ್ ಲಾಸ್ ಬೇಡ, ಏನೂ ಬೇಡ, ಎರಡೂ ಬೇಡ ಅಂತೇಳಿ ಸೈಲೆಂಟ್ ಆಗಿಬಿಟ್ಟಿದ್ದೀನಿ. ಯಾಕೆಂದರೆ ಟೈಮ್ ಇಲ್ಲ ನನಗೆ, ಅದಕ್ಕೋಸ್ಕರ.
ಹ್ಞೂ ಆಶೀರ್ ಆಲ್ರೆಡಿ ಸ್ಟಾರ್ಟ್ ಆಯ್ತು.
ಫಿಕ್ಸ್ ಮಾಡ್ತೀನಿ.
ಓಕೆ, ಹಾಗಾದರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ತಡ.
ಆ ಖುಷಿ ಮುಖ ತೋರಿಸ್ತಾ ಇಲ್ಲ ಅವಳು.
ನಾನು ಕ್ಯಾಮ್ರಾ ಮ್ಯಾನ್.
ಲಾಲಿಪಾಪ್ ಎಲ್ಲ ಮಸ್ತಿದ್ದಲೆ.
ಇಲ್ಲ, ಅದಕ್ಕೆಲ್ಲ ಸ್ಟಿಕ್ಕರ್ ಅಂಟ್ಸೋದು ನಾನು.
Ice
ಇಲ್ಲಿ ನಾರ್ಮಲ್ ಕೊಟ್ಟದ್ದಾಗಿತ್ತು ಅದು. ಸ್ಟಿಕ್ಕರ್ ಎಲ್ಲ ಕೊಟ್ಟಿರ್ತಲ್ಲಿ.
cake, cup cake,
ಅದು ಕಪ್ ಕೇಕ್ ಅಲ್ಲ,
ice cream, cone ice cream,
ice cream. S.
chocobar ಎಲ್ಲ ಇದ್ದು
ಹಾಂ,
ಮಸ್ತಿದ್ದೆ.
ಆಮೇಲೆ ಇವಾಗ ಕೋಕೋ ಕೋಲಾನು ಬಂತು, ಫ್ರೆಂಚ್ ಫ್ರೈಸು, ಪಿಜ್ಜಾ.
ಹ್ಞೂ ಹ್ಞೂ ಕಾರ್ನು.
ತಡಿ, ಆಮೇಲೆ ರೆಡಿ ಮಾಡಿ. ಇವಾಗ ಎಂತ ಇಲ್ಲಿ ಕ್ಯಾಶ್ ನೋಡಿ, ನನ್ನ ಕ್ರೆಡಿಟ್ ಕಾರ್ಡ್
ಹ್ಞೂ.
ಹಿಂಗೆ ಹಿಂಗೆ ಕೆಳಗೆ ಬಂತು.